ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ನೋಡೋದಾದರೆ, ಮೊದಲನೇದಾಗಿ ಬಿಗ್ ಸೈಜ್ನಲ್ಲಿ ಇರುವಂಥ ದೊಡ್ಡ ಈರುಳ್ಳಿಯ ರೇಟ್ ನೋಡೋದಾದರೆ, ಉತ್ತಮ ಕ್ವಾಲಿಟಿಯಲ್ಲಿ ಈರುಳ್ಳಿ ಇದ್ದರೆ ಬಿಗ್ ಸೈಜ್ದು ಹದಿಮೂರು ನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ರೇಟು ಇದೆ. ಉತ್ತಮ ಕ್ವಾಲಿಟಿಯಲ್ಲಿ ಕಲರ್ ಇರಬೇಕು, ಶೈನಿಂಗ್ ಇರಬೇಕು. ಹಾಗೆ ಮಧ್ಯಮ ಕ್ವಾಲಿಟಿಯ ಈರುಳ್ಳಿಯ ಬೆಲೆ ನೋಡೋದಾದರೆ ಎಂಟು ನೂರು ರೂಪಾಯಿದಿಂದ ಸಾವಿರ ರೂಪಾಯಿವರೆಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆ ಇದೆ. ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಮಧ್ಯಮ ಸೈಜ್ದು ಸಾವಿರ ರೂಪಾಯಿವರೆಗೆ, ಎಂಟುನೂರದಿಂದ ಸಾವಿರ ರೂಪಾಯಿವರೆಗೆ ರೇಟ್ ಇದ್ದು, ಹಾಗೆ ಸಣ್ಣ ಈರುಳ್ಳಿಯ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ನಾಲ್ಕು ನೂರು ರೂಪಾಯಿದಿಂದ ಹಿಡ್ಕೊಂಡು ಆರುನೂರು ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ಪ್ರೈಸು ಒಂದು ಕ್ವಿಂಟಲ್ಗೆ ಇದೆ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.